ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ. ಸೊ ನೆನ್ನೆ ವ್ಲಾಗ್ನ ನೋಡಿರೋರ್ಗೆ ಗೊತ್ತಿರ್ತೈತಿ, ನಾನು ಮತ್ತು ತಂಗಿ ಸರ್ಪ್ರೈಸ್ ಪ್ಲ್ಯಾನ್ ಮ್ಯಾಗ ನಮ್ಮ ತವ್ರ ಮನೆಗೆ ಬಂದೀವಿ ಅಂಥೇಳಿ. ಅಂಥದ್ದೇನು ಸರ್ಪ್ರೈಸ್ ಪ್ಲ್ಯಾನ್ ಮಾಡೀವಿ ಅಂಥೇಳಿ ನೀವೆಲ್ಲ ನೋಡ್ತಿರೋರು ಅನ್ಕೊಂತಿರ್ಬೋದು. ಈ ವ್ಲಾಗ್ನಾಗನ ರಿವೀಲ್ ಮಾಡ್ತೀವಿ ನಾವೇನು ಸರ್ಪ್ರೈಸ್ ಪ್ಲ್ಯಾನ್ ಮಾಡಿಕೊಂಡು ಈಗ ನಮ್ಮ ತವ್ರ ಮನೆಗೆ ಬಂದೀವಿ ಅಂತ. ಸೊ ಇನ್ನೂ ಮನೆಗೆ ಹೋಗಿಲ್ಲ, ತಮ್ಮ ಮುಂದೆ ಹೋಗ್ಯಾನ. ಈಗ ಮನ್ಯಾಗ ಯಾರ್ಯಾರಾದ್ರ ಏನೋ ನೋಡಿಕೊಂಡು ಕಾಲ್ ಮಾಡ್ತೀನಿ ಅಕ್ಕ ಬರ್ರಿ ಅಂತಂದು ಹೇಳೋಣ. ಸೊ ಬರ್ರಿ ಹೋಗೋಣಂತ.
ಸೊ ಫ್ರೆಂಡ್ಸ್, ಈಗ ನಮ್ಮವ್ವ ಮತ್ತ ತಂಗಿ ಮನ್ಯಾಗ ಅದಾರಂತ. ಹ್ಞೂ, ಮನ್ಯಾಗ ಅದಾರಂತ.
ಕೆಲ್ಸಕ್ಕೆ ಹೋಗಿಲ್ಲ.
ಮನ್ಯಾಗ ಅದ ಏನ್ ಬರ್ರಿ ಅಂದ ಒಟ್ಟ.
ಹಲೋ, ಯಾರದಾರ ಮನ್ಯಾಗ?
ಕೆಲ್ಸಕ್ಕೆ ಹೋಗಿಲ್ಲ.
ಹ್ಮ್, ಅದು ಹೋಗಿ ಬಂದಾರ್ಲೇ. ಒಂದ್ ನಾಲ್ಕು ಟ್ರ್ಯಾಕ್ಟರ್ ಹೋಗ್ಯಾವಂತ ಊರಾಗಿದ್ದ, ಅದು ಒಂದು ಟ್ರ್ಯಾಕ್ಟರ್ ಹಿಂದ್ ನಿಂತಿದ್ದು.
ವಿಡಿಯೋ ಮಾಡ್ಬೇಕಂತ ನೀನು.
ಸೊ ಮನ್ಯಾಗ ಅದಾರಂತ. ಈಗ ನಾನು ಮತ್ತ ತಂಗಿ ಒಟ್ಟಿಗೆ ಹೋಗಿ ಸರ್ಪ್ರೈಸ್ ಕೊಡ್ತೀವಿ. ನೋಡ್ಬೇಕು ಅವ್ರ ರಿಯಾಕ್ಷನ್. ಯಾರು ಇಲ್ಲ.
ಹ್ಮ್.
ಆರಾಮದಿರಿ ಅಕ್ಕ?
ಆರಾಮದಿ ನೀನ?
ನೀವು ಬರೋದಾಗಲ್ಲ ನಮಗ ಅಲ್ಲಿ. ಯಾರು? ಸಂಜೆ ಒಂದ್ ತೆಗ್ದಕ್ ಹೋಗೋದು ಆಗಲ್ಲ ಯಾವಂತ ನೀನಿ. ಆರಾಮ ಮಾಮ ನೋಡಿದೆ. ಆರಾಮದಿರಿ ಅಕ್ಕ?
ಆರಾಮದಿ ನೀನ?
ನೀವು ಬರೋದಾಗಲ್ಲ ನಮಗ ಅಲ್ಲಿ. ಯಾರು? ಸಂಜೆ ಒಂದ್ ತೆಗ್ದಕ್ ಹೋಗೋದು ಆಗಲ್ಲ ಯಾವಂತ ನೀನಿ.
ಹೆಂಗಿತ್ತು ಯಾವ ಸರ್ಪ್ರೈಸ್?
ಬಂದ್ಲು ಕಣ ಇವ್ರು ತಿಳಿಲ್ಲ, ಸೂಟಿ ಐತಿ ಪಾರೋ ಬರ್ಬೋದು ಇವ್ರು, ನನ್ ಮುಂದೆ ಹೇಳುವಲ್ರಿ ಇವ್ರು ಅಂತ ಅಂದ್ಯಾನು.
ಯಾವಾಗ?
ಮೊನ್ನೆ ಸುಟ್ಟನ ಆತಿವ್ರು ತಡಗ ಸುತ್ತನ ಗೊತ್ತಾತು ಬರ್ತಿರ್ಬೇಕು ಇವ್ರು ಅಂದೆಲ್ಲ ಈ ರೀತಿ
ಯವ್ವಣ್ಣ,
ಬೇ ಸುಮಿತ್ರ,
ಮಾತಾಡ್ತಾರ ಇವ್ರು ಅಂದ್ಯಾನು.
ಹೆಂಗ್ ಮಾತಾಡಕತ್ತಿದ್ರು? ಯಾರ್ ಮಾತಾಡಕತ್ತಿದ್ರು?
ಫ್ಯಾನ್ ಹಾಕ.
ಸುಮಿತ್ರ.
ನಾ ಏನು ಮಾತಾಡಿಲ್ಲ.
ಏಯ ನಿನಗ ಪಕ್ಕ
ಸೂಚನಾ ಸಿಕ್ಕೈತಂತ ನೋಡ ಹೋಗ.
ನಾ ಏನಂದಿಲ್ಲ.
ಆಕಿಗೆ ಒಡನ್ ಹೇಳಿದ್ರೆ ಗೊತ್ತಾಗತ್ತ, ನಾ ಮಾತಾಡಿದ್ರ ತಿಳ್ಕೊತೀನಿ.
ನಾ ಹೊಡೆದ್ ಹೇಳಿಲ್ಲ, ಮತ್ತ ಹೊಡೆದ್ ಹೇಳಿಲ್ಲ.
ನೋಡಲ್ಲ, ಹೇಳಿದ್ಲಿಲ್ಲವ್ವ, ನಾ ಮಾತಾಡೋದ್ರಾಗ ತಿಳ್ಕೊಂತೀನಂತೆ. ಅಪ್ಪ ಎಲ್ಲೋಗ್ಯಾನ?
ಏ ಅನಿತಾ, ಬಾಯ್. ನಮ್ಮ ಮನ್ಯಾಗ ಚಾಕು ಇಲ್ಲ.
ನಮ್ಮ ಅಮ್ಮ
ನಮ್ಮ ಮನೆ ಚಾಕು ಇಲ್ಲ, ಇಲ್ಲಿ ಕುಂದ್ರ ಬಾ, ತಲೆಗೆ ಹೊಡಿತೀನಿ.
ಇಬ್ರು ಕೂಡ ಒಮ್ಮೆಗೆ ಬಂದೆ.
ನೀನ್ ಎಂಟು ಗಂಟೆ ಬೇಲೂರಾಗ
ಹಾ ನೋಡಲ್ಲೇ, ನನ್ನ ಫೋನ್ಯಾಗ ರೊಕ್ಕಿದ್ರ ಹಚ್ತಿದ್ದೆ, ಈಕಿಗೆ ಹಚ್ತಿದ್ದೆ, ನಿನ್ಗೂ ಹಚ್ತಿದ್ದೆ. ಫೋನ್ಯಾಗ ರೊಕ್ಕಿಲ್ಲ. ಏನ ಈಗ ಅಂದ್ಲು ಎಟ್ಟ ನೀನು ಎಟ್ಟೊತ್ತಿಗೆ ಬಂದಿರಿ, ಯಾರು ಬಂದಿರಿ ತಗಕೊಂಡಿಲ್ಲ, ಎಟ್ಟೊತ್ತಿಗೆ ಹೋಗ್ತೀರಿ ಅಂದಿಲ್ಲ.
ಯಾರ
ಅವಾಗ ತಿಳ್ಕೊಂಡೇನು.
ನೀ ಯಾವಾಗ ಕೇಳಿದ್ರೆ? ಇವತ್ತು ಮುಂಜಾನೆ ಹಚ್ಚಿದ್ದೆ, ಇವತ್ತು ಮುಂಜಾನೆ.
ಏ ಫೋನ್ ಹಚ್ಚಿದ್ದೆ ಅಲ್ಲ.
ಇವತ್ತಲ್ಲಿ ನಿನ್ನೆ.
ನಿನ್ನೆ ನಿನ್ನೆ ಯಾರ್ಯಾರ ಯಾರ್ಯಾರ ತಗದಕ್ ಹೋಗಿರಿ, ಆ ಎಟ್ಟೊತ್ತಿಗೆ ಹೊಳ್ಳಿ ಎಟ್ಟೊತ್ತಿಗೆ ಬರ್ತೀರಿ, ಲಗುನ ಹೋಗ್ಬೇಕಿಲ್ಲ ಅಂತಂದೆ.
ಹಾ ಹಾ ನೋಡ, ಆದ್ರಾಗ ತಿಳ್ಕೊಂಡ ನೋಡು.
ಗುಡ್ಡ ತೆಗ್ದಕ್ಕ.
ಇವತ್ ಲಗುನ ಹೋಗಿ ಇನ್ನ ಲಗು ಬಂದಿ ಇವತ್ತ.
ಮತ್ತ ಅಲ್ಲೇ ಐತ್ರಲ್ಲ ಇನ್ನೂ ಜನ.
ಅವು ಅಬ್ಬಿ.
ನಾವ್ ಎಷ್ಟೊತ್ತನ ಅಲ್ಲಿ ಟ್ಯಾಕ್ಟ್ರಿ ಇರೋದ್ ನೋಡಿ, ಇದು ಯಾಕ ನಾ ಇದ್ರಾಗ ಅವರ್ ಅದರ್ನ ಅಂತನ್ನ ಹೆಂಗ್ ಮಾಡೋದು ಅಂತ ನಿಂದ್ರ ತಡಿ ಅಂತ ಎಷ್ಟೊತ್ತನ ನಿಂದ್ರದು. ನಾವ್ ಬರ್ರನ ಹೋಗ್ಬಿಡುನು, ಅವ್ರ ಹತ್ತ ಲಕ್ಷ ಇರ್ತೈತಿ. ನಾನ್ ಯಾಕ ನಮ್ಮ ಮಗಕ್ ಬೇರೆ ಹಚ್ಕೊಂತೀನಿ, ನೀನ್ ಇತ್ತ ಮಾರಿ ಹೊಳ.
ಬಂದಾಳ ಇನ್ನು ಇದು.
ನಿಮ್ ಫ್ರೆಂಡ್ ಬಂದ್ಲು.
ತಿನ್ರಿ, ಒಂದೇ ಒಂದು ತಿನ್ಲಿ.
ಬಾರ ಬಂದಿ ದೀಕ್ಷಾ ಅವ್ರನ್ನ ಬಿಟ್ಟು ಬಂದಾರ ನೋಡು.
ದೀಕ್ಷಾ ಬಿಟ್ಟು ಬಂದ್ರು ನಾಳೆ ಬರ್ತಾನ.
ದೀಕ್ಷಾ ಇಲ್ಲಿದ್ದಾಗ ತಾನು ಊರಿಗೆ ಹೋದ್ಲಲ್ಲ, ರೊಕ್ಕ ಕರ್ಕೊಂಡು ಹೋದ್ನಲ್ಲ ಬಂದು, ಅವಾಗ ಹೋಗ್ಯಾಳ.
ಅವಾಗ ಹೋಗ್ಯಾಳ ಗೊತ್ತ.
ಅವ್ರಿಗೆ ಇವತ್ತು ಪೂಜೆ ಮಾಡಕತ್ತಾರ.
ಹೌದಾ? ಹಾ, ಇದು
ದೀಕ್ಷಾ ಹೋಗಿ ಬೋರಮ್ಮ.
ಸೋಮವಾರ ಮಾಡ್ತೀನಿ ಅಂದ್ರ ಇವತ್ತ ಮಾಡಕತ್ತಾರ.
ತೋ ತೋ ತೋ.
ಅಲ್ಲಿ ಕೊಡು.
ಹೊಟ್ಟೆಲಿದ್ದಾಗ ಬೆಟ್ಟ ಹತ್ತಬಾರ್ದಂತ. ಹ್ಮ್ ಇದಕ್ಕೆ ಹೋಗ್ಯಾರಲ್ಲ ಶ್ರೀಶೈಲಕ್ಕ.
ಅಪ್ಪಗೂ ಕೊಡಿಯವ.
ನಾವು ನಾವು ಹೋಗಿಲ್ಲ ಅವ್ರು.
ನೋಡು ಸುಳ್ ಜಾತಿ.
ಅಲ್ಲ, ಏನ ಅಪ್ಪ ಏನಂದ?
ಹಾ, ಗಿಡಕ್ಕಾಗಿ ಅಲ್ಲೇ ಹೊರಗ ಅಲ್ಲೇ ಹೊರಗ ಕುಂದ್ರ ನೀನ ಅಂದ.
ಅವು ಗೊತ್ತಿಲ್ಲ, ಅವು ಗೊತ್ತಿಲ್ಲ,
ಹಾ ಹಾ ಹಾ
ಯಾಕ ಅಂದೆ, ನೀನ ಅಂದೆ, ನಾ ಲಗ್ನ ಅಂದ. ಮತ್ ಚಂದ ಕಿಲಿಕಾಯಿ ಅಂದೆ. ಕಿಲಿಕಾಯಿ ಬರೋ ಮಟ್ಟ ಹೊರಗೆ ಕುಂದ್ರಿ ಅಂತ.
ಹಾ.
ಅವು ಗೊತ್ತಿಲ್ಲ. ಅನ್ನ
ಇಲ್ಲಿ ನೀರ್ ಇಟ್ಟಿದ್ನಲ್ಲ.
ಅದು ತಗೊಂಡು
ಏನ್ ತಿನ್ನಾಕತ್ತೀರಿ ಅಷ್ಟ್ರು ನಾನು ಬಿಟ್ಟು?
ಹೌದು, ತಗೊಂಡು ಹೌದು ತಗೊಂಡು.
ಹೇಳಲ್ಲ ಸುಮ್ಮನೆ ಮಾನ್ಯ.
ಐತಪ್ಪ, ಐತ್ ನೋಡ.
ತೋ.
ಬಯ್ಯವ ಯಾವ ಬೇವ ಹೆಂಗಿತ್ತು Surprise?
ಚಲೋ ಇತ್ತು.
ಅದು ಹಂಗ ಇತ್ತು.
ಹಿಂಗ್ ನೋಡ್ದೆ, ಪಾರ ಶಾಂತವಕ್ಕಿ ಪಾರವಕ್ಕಿ ಅಂದೇನ.
ಅಲ್ಲ, ಇಬ್ರು ಒಮ್ಗೆ ಹಿಂಗು ಒಮ್ಗೆ ಬಂದಿದ್ದಿಲ್ಲ ನಾವು. ಹೆಂಗಿತ್ತು ಯಾವ ಈಕಿ ನಾನ್ ನಿನ್ನೆ ಬರಾಕತ್ತಿದ್ದೆ, ಯಾಕ ನಿನ್ನ ಹೋದ್ರೆ ಗೊತ್ತಾಗತ್ತ, ಇಲ್ಲಿ ಬಾ ಇವತ್ತ, ನಾಳೆಗ್ ಇಬ್ರು ಕೂಡಿ ಹೋಗುನು.
ಹ್ಮ್.
ನಾನು ಏನಂದೆ,
ನಿನ್ನೆ ಅಲ್ಲಿ ಸಂತ್ಯಾಗ ಹೋಗ್ಯವಲ್ಲ, ಅಲ್ಲಿ ಅಪ್ಪನ ಕಣ್ ತಪ್ಪಿಸಿ ಮನಿಗೆ ಹೋಗ್ಯಾಳ ಈಕಿ.
ನಿಮ್ಮ ಅಪ್ಪ ನೋಡಿಲ್ಲ.
ಇಲ್ಲ ಅಂದ.
ಇಲ್ಲಿ ಫೋನ್ ಹಚ್ಚಿದ್, ಯಾಕ ಅಪ್ಪ ಬಂದ್ಬಿಟ್ಟಾನೆ ಈಗ ಮನಿಗೆ ಅಲ್ಲ, ಈಗ ಹೆಂಗ್ ಮಾಡುದ್ಲೆ ನಾವು ಬರಾಕತ್ತೀವಲ್ಲ ಅಂತಂದೆ.
ಅಲ್ಲೇ ಬೇಲೂರು ನಿಂದಿರಿ, ಕಾಲೇಜ್ ನಿಂತಿದ್ರ.
ಕಾಲೇಜ್ನಾಗ ಅದೊಂದ್ ತಾಸು ಕರ್ಕೊಂಡು ನಿಂದ್ರಿಸಿದ ಇಬ್ರು.
ಅಪ್ಪ ಎಡದಿ ಬರ್ತಾನ ಹೌದು.
ಅಯ್ಯೋ, ಭಾಳ ದೂರ.
ಮದ್ವೆಗೇನ?
ಕಾತ್ರಾ ಕಾತ್ರಾಳ.
ಮದ್ವಿಗೆ
ಮುಖಾಪುರ
ಎಂಟಕ್ಕ. ಏ ಹೋ ಏ ಹೋ ಏ ಹೋ.
ಎಂಟಕ್ಕ ಅಂತ.
ಯಾಕ ಏನಾಗುತ್ತ ನಡೀತದ?
ಹ್ಮ್.
ಅಲ್ಲ ಅಲ್ಲಿ ರಾತ್ರಿ ಬಾಕದ ಬಾಕಾಗ್ತಿಲ್ಲ.
ದಾಟ್
ನಾ ಈಗ ಬರ್ತಾನ ಸಂಜೆ ಅಂತ.
ಎಂಟು ಗಂಟೆಗೆ ಹೊಕ್ಕಳಕಿ ವಾಲೆ ಅದಕ್ಕ.
ದಾಟ್
ಎಂತೆ ಮಾಡ್ಬಾರ್ದು.
ದೂರ ಸುಳ್ಳಲ್ಲ.
ಹೌದಾ? ಯಾಕ ಓಕೆ ಒಳ್ಳೆ ಹೌದ.
ಹಾ ಹ್ಮ್
ಇವ್ರು ಬಾಳೆ ಹೋಗ್ತಿದ್ರೆ ಈಕಿನಾರ ಅವನಾರ ಒಬ್ಬನ್ ಬಿಟ್ಟು ಬರ್ತಿದ್ಲ.
ಹಾ ನೋಡಿ
ಕೇಳ.
ಮಾಮ ಏನಂತಾನ, ಫೋನ್ ಹಚ್ಚಿ ಅವತ್ತು ಮುಂದೆ ಹಚ್ಚಿ, ನಿಮ್ಮ ಫೋನ್ ಹಚ್ಚಿದ್ಲು ಪಾರಮ್ ಕೈ ಕೊಡ ಅಂತಂದ್ಲು, ಊರಿಗೆ ಹೋಗ್ಯಾಳ ನೋಡು.
ಸುಳ್ಳು ಅನ್ನೋದು.
ಮತ್ತ ಹುಡುಗ ಹುಡುಗರ ಕೈಯಾಗ ಕೊಡು ಅಂತಂದ, ಹುಡುಗರು ನೋಡು ಬರಲ್ಗಿರ ಅಂತಂದ್ ಹೇಳ್ಬೇಕಿಲ್ಲ ಆಟ ಆಡಕ ಅಂತಂದೆ.
ಅವನು ಗೊತ್ತಿಲ್ಲ.
ಕರೆ ಹೇಳ ಪ್ರಾಮಿಸ್ ಅಂದ, ಇಲ್ಲ ಅಂತಂದೆ.
ನಾನು ನಿನ್ನೆ ಮಾರ್ಕೆಟ್ ಫೋನ್ ಹಚ್ಚಿದ್ನಿ, ಈಕಿನ ಯಾರ ಹಚ್ಚಿದ್ರ ಎಲ್ಲಿ ಮಾಮ ಕೈ ಕೊಡ ಅಂದ, ಮಾರ್ಕೆಟ್ ಹೋಗ್ಯಾರ
ಅವನು ಹುಡುಗಾಟ ಮಾಡ್ಯಾನ.
ಏ ನಾನು ನಂಬರ್ ಇಲ್ಲ, ಅದೊಂದು ನಂಬರ್ ಬೇಕು ಹೇಳ್ತೀನಿ ತಿನ್ಫೋನು.
ಮಾರ್ಕೆಟ್ ಹೋಗ್ಯಾರ ಅಂದ್ರ ಮಾರ್ಕೆಟ್ ಹೋಗ್ಯಾರ ಅಂದ್ರ ಇವ್ರು ಏನ ಇಟ್ಟಾರ ಈಗ ನಮ್ದು
ಇನ್ನೊಂದು ಐತನಾ
ಹಾ.
ಹದಿಮೂರನೇ ಮೂವತ್ತ್ ಮೂರನೇ ವರ್ಷ ಏನ ಇಟ್ಟಾರ ಇವ್ರು.
ಯಾವ
ನೋಡು, ನಾ ಹೇಳಿದ್ನಿಲ್ಲ, ಗೊತ್ತೈತಂತ ಅಂದಿಲ್ಲ ಅಣ್ಣ.
ಯಾರಿಗೆ? ನಿಮ್ಮ ಅಪ್ಪಗ?
ಇಲ್ಲ ಅಂದ್ಲು.
ಅಲ್ಲ,
ಮೂವತ್ತ್ ಮೂರ ಅನ್ಲ.
ಮೂವತ್ತೈದು.
ನಿನ್ ಹೆಂಗ ನಿಮ್ಮ ಅಪ್ಪ?
ಈಗ
ಏ ಅಣ್ಣ,
ಅಲ್ಲಿ ಅಲ್ಲಿ ಆಪ್ ಅದನ ತಂಗಿ ಹಂಗ ಈಗ ನಾವಿಬ್ರು ಅವ್ನು ನಾಳೆ ಬರ್ತೀರಾ ಅಂತ ನಾಳೆ ಬರ್ತೀರಾ ಆಪ್ ಬಂದ ನಾಳೆ ಬರ್ತೀರಾ?
ಹ್ಮ್
ಹ್ಞೂ ಅಂದ್ಬಿಟ್ರು.
ನನಗ ನಗಿನ
ಅಲ್ಲಿ ಮನ್ಯಾಗ ಬಂದು ಹೇಳಿ ಒಳಗ ಹೇಳಿ ಹೇಳಿ ನಕ್ಕಿದ್ದ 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 ನಕ್ಕಿದ್ದ. ಮಾವ ಹೇಳ್ಕೊ ನಗಿ ಬರಕ್ ಅನ್ಸ್ಬಿಟ್ಟೈತಿ ಅಕ್ಕ ನನಗ ಒಳ್ಳ ಬಿಡ ನಗಕತ್ತಿ.
ನಾ ನಾ ಯಾಕೆ ಬರ್ಲಿ ಮಾವಗ? ಮಾವ ಈಗೇನೈತಿ ಅಂತ ಕೇಳಿದಂತೆವ.
ಅವಂಗ ಬರ್ತೀನಿ ಅಂದ್ಯಾನ. ಅವ ಅಷ್ಟು ದೂರ ಅದನ್ನ ಕೇಳಿಸುಂದ ನಾಳೆ ಬರ್ತೀರಿ ಅಂದ.
ಹ್ಮ್
ಏನಾಯ್ತು ಬರಾಕ ಅಂದೆ.
ಅವ್ವ ನೋಡಲ್ಲಿ ನಾನ್ ನೆನಪಿರಂಗಿಲ್ಲಲೇ, ಅವ್ರ ದಗ್ದದ್ ಗದ್ದಲ್ದಾಗ ನೆನಪಿರಂಗಿಲ್ಲ.
ನಾನಿಲ್ಲ.
ದಗದ್ ಅಲ್ಲ, ದಗದ್ ಗದ್ದಲ್ದಾಗ ಅಲ್ಲ, ಈಗ ಸಂಜೆ ಮುಂದ ದಗದ್ ಹೋಗೋಣವ ಅನ್ಯ
ಹಾ.
ಇನ್ನೇ ಈಗ ಬರೋತ್ನ್ಯಾಗದ
ಅಲ್ಲಿ ಗುಡ್ದಾಗ ಅಲ್ಲ ಅಲ್ಲಿ ಹೆಂಗ್ ಮೇವ್ ಮರಿ ಮೇವ್
ಹಾ.
ಸಂಜೆ ಮುಂದೆ ಐತೇನ?
ಬೇಕ ಅಂತ ಅನ್ಯ ನಾನು.
ಹಾ.
ಮೇವ್ ಬೇಕ ನಂಗೆ ಬರೋದಾಗಲ್ಲ ಅಂದ್ಲು.
ಹಾ.
ಒಂದ್ ಪೆಸರ್ ಜೊತೆ ಅಂದ್ಲು. ಹಾ ಹಿಂಗ್ ಇರ್ಬೇಕು ಇವ್ ಇಟ್ಕೊಂಡಾಳ ಈಕಿ ಅಂತ ಹಿಂಗ
ಅದ ಅದು.
ಮತ್ತ ಕಿವಿ ಹೇಗಿಡು ದಗದ್ ದಗದ್ ಕೇಳಿಸ್ಕೊಳಕತ್ತೀವ ಅಲ್ಲಿ.
ನಾವ್ ಅಲ್ಲಿ ನಂಗೆ ಬ್ಯಾಸರ ಆಗೈತೆ.
ನಿನ್ ಗತೆ ಅಪ್ಪಗುನು ಗೊತ್ತಾಗೈತನ ಬೇ ಮತ್ತ?
ಇಲ್ಲ, ಅವ್ ಗೊತ್ತಿಲ್ಲ ಗೊತ್ತಿಲ್ಲ ಅವಾಗ. ಈಗ ಬೈಕಿನ ತಲೆ ಭಾಳ ಚುರುಕೈತಿ ಹೇಳ್ತೀನಿ ನೋಡ್ ನಾನು.
ನೀ ಏನ್ ಏನ್ ಏನೋ ಸ್ಪೆಷಲ್ ಐತಂದಿ ನೀನು?
ಇಲ್ಲ, ಸ್ಪೆಷಲ್ ಐತೆ
ಸ್ಪೆಷಲ್ ಐತೆ ಅಂದಿಲ್ಲ ಆಕಿ.
ಮತ್ ಮತ್ತೇನನ್ಲ
ಅಂದಿಲ್ಲ.
ದಗದೈತ್ ನಂದು ಅಂದ.
ದಗದೈತ ಅನ್ಲ.
ಹ್ಮ್ ದಗದೈತೆ ಅಂದ.
ಮತ್ ನೀ ಅಷ್ಟ್ರಾಗ ನೀ ಹೆಂಗ್ ಗೊತ್ತಾತ್ ನಿನಗ?
ಹ್ಮ್ ಅದ ತಲಿ ಚುರುಕೈತಕಿದು ಯಾರು ಬರ್ಲ.
ಹೇಳಿದ್ವಿ ಇವತ್ತ ಚಿಕನ್ ಮಟನ್ ಐತಿ ಇವತ್ತಂತಂದು ಮತ್ತೆ ಎಲ್ಸಂದ್ರೆ ಪಾಲಕ್ ಎಲ್ಲ.
ಸೆಲ್ಫಿ ಸ್ಟಿಕ್ ಮುರ್ಕ.
ಮುರಿದು ಸೆಲ್ಫಿ ಸ್ಟಿಕ್.
ಏನಾಕ?
ಆಗತ್ತೇನ ಚೂರಿ ಹಾಕಾಕತ್ತೆ? ರಗತ್ ಬರುತ್ತಾ? ಬ್ಲಡ್ ಬ್ಲಡ್ ಬತ್ತ ನೋಡಲ್ಲಿ. ಅರ್ಧ ಒಯ್ದ್ ಬಿಡು, ಅರ್ಧನ ಫುಲ್ ಒಯ್ ತಿಂತಾನ.
ತಿಂತಾನ.
ತಿಂತಾನ ಅಳಬೆ.
ನಾವು ನಾನು ತಿಂತೀನಿ ಅಲ್ಲಿ ನಾವು.
ಹೆಂಗ ಹಂಗ ಅನ್ಬೇಡ.
ಇವ ಇಬ್ರು ಕೂಡ ತಿಂತಾರ ಅಳವೆ.
ಏ ಒಯ್ದ್ ಬಿಡು.
ತಿಂತಾನ.
ಅರ್ಧ ಒಯ್ದ್ ಬಿಡು.
ಅನ್ಪೂರ ಒಯ್ದ್ ಬಿಡ.
ಹ್ಮ್, ಇದು ಒಂದ್ ಅಪ್ಪಗಿರ್ಲಿ.
ಇವ್ ಉಷ್ಟು ತಿಂತಾನ ಅವ, ಉಷ್ಟ್ರಿಗೆ ಕೊಡ್ತಿದ್ದಾನ, ಉಷ್ಟ್ರಿಗೆ ಕೊಟ್ಟು ತಿಂತಾನವ, ಒಬ್ಬಡ ತಿನ್ನಲ್ಲವ.
ಏನ್ ತಿಂತಾನ?
ನಿನ್ನೆ ಒಂದು ಅರ್ಧ ಕೆಜಿ.
ಮಂಡಕ್ಕಿ.
ಹೇ ಮಾಡಕ್ಕೆ ನಾವು.
ಇವು ಕುರುಮ್ ಕುರುಮ್ ಅನ್ನ ಒಲ್ಲು.
ಸುಮಾರು ಕುರುಮ್ ಕುರುಮ್ ಅನ್ನಕತ್ತಾವ.
ಅಷ್ಟನ ಒಲ್ಲು.
ನಾವೇ ಕೊಡ್ರು.
ಇದ್ರೊಳಗ ಬೆಂಗಳೂರು ಮಂಡಕ್ಕಿನೂ ಕುಡ್ಯಾವ. ಇಲ್ಲಿ ಸುಮಾರು. ನಾವೇನ್ ಅನ್ಕೊಂಡಿದ್ ಗೊತ್ತು? ನೀವು ಅಲ್ಲಿ ಇದು ದಗದಕ್ ಹೋಗಿ ಬರಾಗ ನಾವು ಮನ್ಯಾಗ ಇರ್ಬೇಕು.
ಹ್ಮ್.
ಅದೊಂದ್ ಆಗ್ಲಿಲ್ಲ.
ಇಲ್ಲ, ಮನ್ಯಾಗ ಇರ್ತಿದ್ವಿ ನಾವು. ನೀವು ಹೋಗಿ ಬರೋದಾಗ ಇವ್ರು ಮಾರ್ಕೆಟಿಗೆ ಹೋಗಿ ಲೇಟ್ ಮಾಡ್ಬಿಟ್ರು.
ಮಾರ್ಕೆಟ್ಗೆ ಹೋಗಿ ಒಂದ್ ಲೇಟ್ ಮಾಡಿದ್ವಿ, ಮನ್ಯಾಗನು ಒಂದಿಟ್ಟು ಹೊತ್ತಾತು.
ಹಾ.
ನನ್ ಫೋನ್ ರೊಕ್ಕಿದ್ರ ನಿನಗೂ ಒಮ್ಮೆ ಹಚ್ತಿದ್ದೆ, ಆಕಿಗೂ ಹಚ್ತಿದ್ದೆ. ನನ್ ಫೋನ್ ರೊಕ್ಕಿಲ್ಲ, ತೆಗಿಲ್ಲ.
ನೀನ್ ಹಚ್ಚಿದ್ನಿಲ್ಲ.
ನೀ ಹಚ್ಚಿದ್ದಿ, ನಾ ಹೇಳಿದ್ನಿಲ್ಲ. ನನ್ ಫೋನ್ ರೊಕ್ಕಿಲ್ಲ, ಹೊಳ್ಳಿ ಹಚ್ಚಾಕಂತ ಹೇಳಿದ್ನಿಲ್ಲ.
ಗೊತ್ತಾಗ್ಬಿಟ್ಟತ್ ನೋಡ ಅವಾಗ. ನಾನ್ ಹೇಳ್ದೆ, ಅವಾಗ ನೆನಪಿರ ಇರ್ಲಿ, ಎಲ್ಲಿ ನೆನಪಿರ್ಬೇಕ್ಲಿ ಯಾಕೆ ಅವಾಗ?
ನೆನಪಿರ್ತ ಅಂದೆ ನಾನು. ನೆನಪಿರ್ತೈತಿ, ನೆನಪು ಮಾಡ ಇಟ್ಕೊಂತ ಅಂದಿದ್ನಿ ನಾನು. ಹಂಗಾದ್ ನೋಡು.
ಲೇ, ಅವಾಗ ಹೆಂಗ್ ಈಗ ಗೊತ್ತಾಗಕ್ಕ ಐದಾರು ವರ್ಷ ಆಗೈತಿ ಗೊತ್ತಾಗೋದ. ಅವಾಗ ಹೆಂಗ್ ನೆನಪಿರ್ತೈತಿ? ನಾವ ಫೋನ್ ಹಚ್ಚ.
ಮಾಮ ವಿಶ್ ಮಾಡ್ತಾರಂತ ಅಂದಿದ್ನಿಲ್ಲ.
ಹ್ಮ್
ಆ ಹಿಂಗ್ ಮಾಡ್ಬೇಕು, ಹಿಂಗ್ ಮಾಡ್ಬೇಕು ಅಂತ ಅಂದಿಲ್ಲ ಆಕಿ.
ಹ್ಮ್ ಹ್ಮ್ ಹ್ಮ್
ಹಂಗಲ್ಲ, ಆಕಿಗೆ ಗೊತ್ತಾಗತ್ತಾ ಗೊತ್ತಾಗಲ್ಲ ಹಂಗೆ ನಾ ಇವ್ರು ಬರ್ತಾರೆ ಇವ್ರು
ಹ್ಮ್
ಅಂದ್ರೆ ಗೊತ್ತಾಗಲ್ಲ.
ಒಂದು ವರ್ಷ ಮಾಡಿಲ್ಲ, ಇನ್ನು ಮದ್ವೆ ಆದ ವರ್ಷ ಇನ್ನು ಗೊತ್ತಾಗ್ಬೋದು.
ಹಾ.
ಒಂದು ವರ್ಷನು ಹಿಂಗೇನು ಮಾಡಿಲ್ಲಲ್ಲ, ಬಂದಿಲ್ಲಲ್ಲ, ಅವಾಗ ಹೆಂಗ್ ಗೊತ್ತಾಗತ್ತ ಅಂತ ನಾನು ಹಿಂದಿನ ದಿನ ಹೋಗುದ್ ಬೇಡ, ಅವತ್ತ ಹೋಗುಣ ಅಂತ ನೀಕಿ.
ನಾನು ಮೊನ್ನೆ ಮಾರ್ಕೆಟ್ ಹೋಗಿ ಅಂದ್ರು, ಮಾರ್ಕೆಟ್ ಹೋಗಿನ ಅಂತ ಹೇಳಿ ಅಂದ್ರು ಫೋನ್ ಹಚ್ಚಿದಾಗ.
ಯಾರಿಗ? ಈಕಿಗೆ ನನಗ?
ನಿನಗ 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 ಹೇಳಿನಿ ಬರವ ಅಂದ್ವಿ, ಮಾಮ ಅಂದ್ವಿ, ಮಾರ್ಕೆಟ್ ಹೋಗ್ಯಾರ ಅಂದ ಬಿಡಪ್ಪ.
ಹ್ಮ್ ಹಾ, ನಾವ್ ಮಾರ್ಕೆಟ್ ಯಾವಾಗ ಹೋಗ್ತಿರ್ತೀವಿ, ಅದ್ರಾಗ ಏನ್ ಸ್ಪೆಷಲ್ ಇರ್ತೈತಿ?
ಮಾರ್ಕೆಟ್ ಹೋಗಿವಲ್ಲ, ಇವತ್ತು ಯಾಕೆ ಮಾರ್ಕೆಟ್ ಹೋಗಿದ್ದ ಅಂತ ಅಂದೆ ನಾನು.
ಹಾ.
ಸಂಜೆ ಹೊತ್ತ. ಹ್ಮ್. ನನಗೂ ಬರ್ತೀವಂತ ಹೇಳಿಲ್ಲ, ಇಬ್ರು ಆಗ ಸುಮ್ನ ಬಂದಾರ. ಹ್ಮ್.
ಭೀಮಸನ್ ಕೊಡಿ.
ನೀರ್ ತಗೋ.
ಚಕ್ರಿ
ಇದು ಆತ ಸರಿ ಕುಂದ್ರವೆ.
ನೋಡಿ, ನೀರಿನ ಬಾಟ್ಲಿ ಇವನ್ ಸಮೇತ ತುಂಬ್ಕೊಂಬಂದ.
ಆತ ಸರಿ.
ಅಯ್ಯ, ನಿನ್ನೆ ಜಾತ್ರೆಗ ಇಂಥ ಬಾಟ್ಲಿ ನೋಡೇನ.
ತಗೋಬೇವ.
ಹ್ಮ್.
ಅಯ್ಯ, ನಂಗ ಬಾಟ್ಲಿ ಬೇಕಂತ.
ಇಲ್ಲೇ ಮಾಡ್ಕೊಂಡ್ರೆ ಅಲ್ಲೇ ನೀನು
ನಾನು ಮಾಡ್ಕೊಂಡ್ ಬಂದೀನಿ. ಹೆಂಗಾಗ್ಯಾವ ನೋಡು.
ಕೊಡು.
ಏನೇ ನೀವು?
ಏ, ಇದು ಹೆಂಗ್ ಮಾಡ್ಯಾವ
ಏನೇನ್ ನೋಡು.
ಚಕಲಿ ಇವು ಏನ ಮೈಸೂರು ಪಾಕ?
ಮೈಸೂರ್ ಪಾಕ ಅವು.
ಹ್ಮ್.
ಕೋಡ್ಗಳು ಇವು. ಮೈಸೂರ್ ಪಾಕ ಅಲ್ಲ, ಶಂಕರಪಾಳೆ.
ಶಂಕರಪಾಳೆ ಬೇಕಾರೆ.
ಶಂಕರಪಾಳೆ.
ಹ್ಮ್ ಹ್ಮ್ ಗುಲಾಬ್ ಜಾಂಬು.
ಇವು ಚಕಲಿ.
ಹ್ಮ್, ನೀ ಚಂದ ಕಿಡಾಕ್ ಬರ್ತದ ಗುಲಾಬ್ ಜಾಮು.
ತಗೋ.
ಜಾಮೂನ.
ಗುಲಾಬ್ ಜಾಮು.
ಹ್ಮ್ ಜಾಮೂನ್
ಗುಲಾಬ್ ಜಾಂಬು.
ಹೆಂಗಾಗ್ಯಾವ ನೋಡ್ಬೇ. ಹೇಯ್,
ಎಷ್ಟು ಮಂದಿ?
ನಾಲ್ಕು ಬಕೆಟ್ ಮಾಡೀವಿ.
ಅಲ್ಲ, ಎಷ್ಟು ಮಂದಿ ಬರ್ತಾರ?
ಇದು ಶಂಕರಪಾಳೆ.
ಹೌದು.
ಮಸ್ತ್.
ಹ್ಞೂ, ಬೇಸಿಗವು.
ನೀ ತಿನ್ನ ಬಂದಿ.
ಅಜ್ಜಿ ತಿಂದಿಲ್ಲ, ಹೆಂಗ ಅಂತ ತಿಂದಿ ಯಾವ್ದ ತಡಿ.
ಅವಾಗ ಮುಂಜಾನೆ ನಿನ್ ರಾತ್ರಿ ಒಂದು ಬಾಯಾಗಿತ್ಲು.
ಒಂದೀಟ ಸ್ವೀಟ್ ಮುಟ್ಟಂಗಿಲ್ಲ, ತಲೆ ಜಾಡಸ್ತಾನ ಗುರು.
ಸಕ್ಕರೆ ಕಮ್ಮಿ ಆಗ್ಯಾವ.
ಹೌದು.
ನಾವು ಬರೋಬ್ಬರಿ ಆಗ್ಯಾವ,
ಅದೇನಾಗ?
ಸಕ್ಕರೆ ಇನ್ನೂ ಸಕ್ಕರೆ ಆಗ್ಬೇಕು.
ಬರೋಬ್ಬರಿ ಆಗ್ಯಾವು.
ಈಗ ಅದ ನೀವು ಬರ್ಬ್ರಿ, ಈಗ ಸಕ್ಕರೆ ಕಮ್ಮಿ ಆಗ್ಯಾವ.
ಹ್ಮ್.
ಸಕ್ರಿ ಮುದ್ದಿ ತಿನ್ನರ ಕಮ್ಮಿ ಅನಸ್ತೈತಿ ನಮಗ್. ಬರೋಬ್ಬರಿ ಆಗ್ಯಾವ. ನಾವ್ ಹಿಂಗತ ಇದ್ರ ಅಷ್ಟು ತಿನ್ಕಲ್ಲಿ ಮಾಡ್ತೀವಿ ನಾವು.
ಹ್ಮ್, ಬಂದ್ ಮಾಡ.
ಸಕ್ರೆ ನನ್ನ ಮೊನ್ನೆ ಸಕ್ಕರೆಗಿದ್ದು ಒಂದು ಮುಟ್ಟಕ್ ಆಗ್ಲಿಲ್ಲ ನನಗ.
ತಿನ್ನಂಗ ಆಗುದಿಲ್ಲ, ಬಾಯಿ ಕಟ್ತೈತಿ ಬಾಳ ಸಕ್ರ ಆದ್ರ.
ಸರಿ.
ಏನ?
ಅಳ್ತಾ ಇರ್ತಾವಿಲ್ಲ ಅವು.
ಕತ್ರಿಲೆ ಕಟ್ ಮಾಡಿ, ಹಾ,
ಕತ್ರಿ ತಗೊಂಕ, ಇದು ಚಾಕು ತಗೊಂಡ್ ಕಟ್ ಮಾಡೀನಿ.
ಚಾಕು ಹ್ಮ್ ಹಿಂಗ್ ಲಕ್ಷ
ಹ್ಮ್.
ಚಪಾತಿ ಲಟ್ಸ್ದಂಗ ಲಟ್ಸೋದ, ಆ ನಂತರ ಕಟ್ ಮಾಡೋದು ಚಾಕು ತಗೊಂಡು.
ದೊಡ್ಡದಾಗಿ. ಇದು ರೊಟ್ಟಿ ಕಮ್ಗಿ ಮ್ಯಾಗ ಲಟ್ಸುದು ಪೂರ.
ಹ್ಮ್.
ಚಾಕು ತಗೊಂಡ್ ಕಟ್ ಮಾಡಿ ಎಣ್ಣೆ ಬಿಡುದು. ಏಯ್, ತೋಬೆ ಇನ್ನ ತೆಗೆದು ಅವ್ರಿಗೆ ಅವ್ರಿಗೆ
ಎಣ್ಣೆ ಆಗಿಲ್ವು.
ಹ್ಮ್
ಎಣ್ಣೆ ಆಗಿಲ್ಲ.
ಆಯ್ತು ಅದ. ಅದ.
ಕರ್ದ ಅದ್ರ ಕಾಣಲ್ಲ.
ಹಾ.
ಎಣ್ಣೆ ಇರಬಾರ್ದು.
ಎಣ್ಣೆ ಇರ್ಬಾರ್ದ.
ಹ್ಮ್.
ಎಣ್ಣಿದ್ರೆ ಎಣ್ಣಿದ್ರೆ ಎಣ್ಣೆ ಕದ ಅಂತಿಲ್ಲ.
ಹ್ಮ್. ಯವ್ವ, ಎಣ್ಣಿಗನ ಬಾಳ ಹಾಕ್ತಾಳ ಆಕಿ ಅಡ್ಗಿಗೆ.
ನಾಲ್ಕ್ ದಿನ ಆತ ಒಂದ್ ಮಾಡಿ. ಅವು ಬರಲ್ಲ, ಇವು ಬರ, ಇವ್ ಇವನ್ ಕೊಡೋದು ಅಪ್ಪಗೆ ಇವನ್ನ.
ಬರೀ ಗುಡಿ ಅನ್ನಕತೈತಿ.
ನೋಡ್ರಿ ಫ್ರೆಂಡ್ಸ್, ಮಳಿ ಬರಾಕಂತೈತಿ, ನೋಡ್ತಾ ಇರ್ಬೋದು. ಒಟ್ಟ ಮಳಿನ ಆಗಿದ್ದಿಲ್ಲ ಅಂತ ನೋಡ್ರಿ. ನಮ್ಮ ಊರಿಗೆ ನಾವು ಬರೋಣ, ಮಳಿ ಆತ್ ನೋಡ್ರಿ. ವಾವ್, ಗುಡುಗ್ ಬರಾಕತೈತಿ. ಅಲ್ಲ, ಮಳಿನ ಆಗ ಇಲ್ಲಿ ಮಳಿನ ಇಲ್ಲ ಅಂತಿದ್ದ ಚಂದ ಬಸ್ಸು. ನಾವ್ ಬರೋಣ, ಹೆಂಗ್ ಮಳಿ ಆತ್ ನೋಡು.
ಹ್ಮ್. ನೀ ತಗೊಂಬಂದ್ರಿ ಬೆಳಗಾವ್ ಬೆಳಗಾವ್ ಇದ್ರ.
ಬೆಳಗಾವಿಂದ ನಾವ್ ಮಳಿ ಹೊತ್ಕೊಂಡ್ ಬಂದಿವಿ ನೋಡು.
ಹ್ಮ್.
ಬೇವ ಚನ್ಬಸ್ ಅಲ್ಲಿ ಅಲ್ಲಿ ಮಳಿ ಐತಿ ಯಾಕ ಅಂತಂದ್ ಕೇಳಿನ. ಇಲ್ಲಿ ಬೆಳಗಾದಾಗ ಮಳಿ ಐತಿ, ಇಲ್ಲಿ ಮಳಿನ ಇಲ್ಲ ಯಾಕ ಅಂತಂದ. ನಾವ್ ಬರೋಣ ಹೆಂಗ್ ಮಳಿ ಆತ್ ನೋಡು, ಮಳಿ ಹೊತ್ಕೊಂಡ್ ಬಂದೀವಿ ನಾವು.
ಬೇ ಯಾವ ನಮ್ಮ ಮೊನ್ನೆ ಊರಾಗಿದ್ದ ಬಂದಿದ್ನಲ್ಲ, ಅವಾಗ ಅಲ್ಲಿ ಬೆಲ್ಲೂರ ಮಳೆ ಆಗೈತಿ. ಆ ಮೂರ್ ದಿನ ಕಂಟಿನ್ಯೂ ಮಳೆ ಆಗೈತೆ.
ನೋಡಿ ನಾನು ಇವನ್ನೆಲ್ಲ ನೀನು ನಾ ಅಕ್ಕನ ಫೋನ್ ಮೊನ್ನೆ ಬಂದಾಗ.
ಯಾವ ನೋಡಿ.
ಇಲ್ವೇ
ಆಕಿನ ನೋಡ ನನ್ ಫೋನ್.
ಚಾಪಿ ಪಾರಕ್ಕೆ ಈ ಕವಿ.
ಹ್ಮ್ ಹ್ಮ್ ನಮ್ಮವ್ವ ನೋಡ್ರಿ ರೀಲ್ಸ್ ನೋಡಕಂತಾಳ. ಹೆಂಗೈತ್ ಬೈ ಇದು ವಿಡಿಯೋ? ತಡಿ ಸ- ಅದಲ್ಲ, ಇದನ್ನೂ ಅಲ್ಲ.
ಹ್ಮ್ ಚಂದ ಐತಿ.
ಯಾವ ಬಿಫೋರ್ ಆಫ್ಟರ್?
ಹ್ಮ್, ಇ- ಇದು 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 ಹೆಂಗೈತ್ ಬೈ ಅವ ವಿಡಿಯೋ?
ಚಂದ ಐತಿ.
ಎತ್ತಿ ನೋ ನಮ್ಮ ಮನಿ ಹಳೆ ಮನೆಯಿಂದ ಹೊಸ ಮನೆ ಮಟ್ಟ ಹೆಂಗೈತ್ ನೋಡದ್ರೊಳಗ ಬಿಚ್ಚಿದ್ದು.
ಹಳೆ ಮನೆ. ಎಲ್ಲ ಮಾಡಿದ್ವಿ ನಮ್ದು ಹಳೆ ಮನೆ ಇದು. ಅಣ್ಣನ್ ಬಂದಾರಣ್ಣ?
ಹ.
ಅಣ್ಣ ಬಂದಲ್ಲ.
ಇಲ್ಲ, ಅವ್ರು ಬಂದಿಲ್ಲ, ನಾವ್ ಅಷ್ಟ ಬಂದೀವಿ.
ಅಣ್ಣ ಬಂದ ಬಿಡು ನೋಡಿನಿ ಈಕಿ ಅಣ್ಣನ.
ಹ್ಮ್
ಅವಾಗ ನೋಡಿನಿ.
ಹೆಂಗೈತ್ ಬೈ ಇದು ವಿಡಿಯೋ ನೋಡಾಕ?
ಚಂದ ಐತಿ ಇದು.
ನೋಡಾಕ ಹೆಂಗ ಅನ್ಸುತ್ತದ ನೋಡುವಾಗ?
ಚಂದ ಅನ್ಸುತ್ತ ಅಂದೆ
ಆ.
ನೆನಪಿಗೆ.
ಹಾ, ನೆನಪಿಗೆ.
ಕರೆ ನೋಡ ಆ ಮನಿ ಚಂದ ಇತ್ತು.
ನೆನಪಿಗಂತ ಏನ ಮಾಡಿದ್ ಮತ್ತದ ನಮ್ದ್ ಹ- ಹಳೆ ಮನಿ ನೋಡ್ಬೇಕಂತ ಮತ್ ಸಿಗುತ್ತನ ಬೇ.
ಮನಿ ಹಿಂಗಿತ್ ನೋಡಂತ ತೋರ್ಸಾಕ.
ಹ್ಮ್ ಮೊದಲ್ ಹೆಂಗಿತ್ತು ಹಿಂಗಿತ್ತು ಮನಿ ಅಂತಂದ್ ತೋರ್ಸೋದು.
ಇದನ್ನ ಎಟ್ ಎಟ್ ನೋಡಿದ್ರು ಬೇಸರ ಈ ವಿಡಿಯೋ.
ಹೌದು, ಎಷ್ಟು ಇಪ್ಪತ್ತೈದು ಲಕ್ಷ ಮ್ಯಾಗ ಹೋಗೈತದ. ಇನ್ ಇನ್ನು ಇನ್ನು ನೋಡಕಂತಾರ, ಇನ್ನು ಎಲ್ಲಿ ಎಲ್ಲಿ ಮಟ ಓಡತ್ತನ ಗೊತ್ತಿಲ್ಲದ.
ಎಷ್ಟು ಮಂದಿ ನೋಡಿದ್ರು.
ಇಪ್ಪತ್ತೈದು ಲಕ್ಷ ನೋಡ್ಯಾರಂತ.
ಇಪ್ಪತ್ತೈದು ಲಕ್ಷ ಮಂದಿ ನೋಡ್ಯಾರ ನಾ ವಿಡಿಯೋ. ಎಲ್ಲಾರು ನೋಡಿದ್ರೆಲ್ಲಾರು ಮಸ್ತ್ ಸೂಪರ್ ಐತಿ, ಕ- ತಾಳ್ಮೆಯಿಂದ ಮಾಡಿರಿ, ಗ್ರೇಟ್ ಅಂತಂದೆಲ್ಲ ಹಾಕ್ಯಾರ ಕಮೆಂಟ್. ನಿಮ್ದ ಹ- ಈಗ ಈಗಿನ ಮನೆಕ್ಕಿಂತ ನಿಮ್ ಹಳೆ ಮನಿನ ಚಂದ ಐತಿ ಅನ್ನಕತ್ತಾರ ಎಲ್ಲಾರು. ನಮ್ ಹಳೆ ಮನಿನ ಚಂದ ಹೇಳ್ಬೇಕಂತಂದ್ರ ಎಲ್ಲರೂ ಸಾಲ್ ಹಿಡಿದು ಅಡಿಗೆ ಮನೆ ಕುಂತ್ ಅಡಿಗೆ ಮಾಡಿದ್ರು, ಎಲ್ಲಾರು ಪಡ್ಸಲೆ ಕುಂತಿದ್ದು, ಅಲ್ಲಿ ಹೊರಗೆ ಅಡ್ಡಾಡೋರು ಎಲ್ಲಾರು ಕಾಣಿಸ್ತಿದ್ರು.
ಉಟ್ರು ಕಾಣ್ತೈತಿ. ಈಗ ಏನು ಕಾಣೋದು?
ಇಲ್ಲೇನು ಕಾಣಲ್ಲ ಏನ. ಹ್ಮ್ ಅಲ್ಲೊಬ್ರು ಅಲ್ಲೊಬ್ರು ಮಕ್ಕೋಬೇಕೀಗ.
ಬಾಯ್.
ಇದು ಮತ್ ಇನ್ನೊಂದ್ ಕಮೆಂಟ್ ಹಾಕ್ಯಾರ, ನಿಮ್ದು ಹಳೆ ಮನಿನ ಚಂದ ಐತಿ, ಆ ಮನಿ ಬೀಳಿಸ್ಬಾರ್ದಿತ್ತು, ಕೆಡು ಬರ್ದಿತ್ತು ನೀವು ಅಂತಂದು.
ಹ್ಮ್ ನೋಡಲ್ಲಿ.
ಅದ ಇರ್ಬೇಕಿತ್ತು ಅಂತೇಳಿ.
ಓಕೆ ಫ್ರೆಂಡ್ಸ್, ಫೈನಲಿ ನಿಮಗೂ ಈಗ ಗೊತ್ತಾಗಿರ್ಬೋದು ಅಂತೇಳಿ ಅನ್ಕೊತೀನಿ, ನಾನು ಮತ್ತು ತಂಗಿ ಏನು ಸರ್ಪ್ರೈಸ್ ಪ್ಲ್ಯಾನ್ ಮ್ಯಾಗ ನಮ್ಮ ತವ್ರ ಮನೆಗೆ ಬಂದೀವಿ ಅಂತೇಳಿ. ಸ್ಕಿಪ್ ಮಾಡ್ಲಾರ್ದ ಯಾರು ನೋಡಿರ್ತಾರಲ್ಲ, ಸೊ ಅವ್ರಿಗಂಕರ ಗೊತ್ತಾಗಿರ್ತೈತಿ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ಯಾರು ನೋಡಿರ್ತಾರಲ್ಲ, ಸೊ ಅವ್ರಿಗಂಕರ ಗೊತ್ತಾಗಿರಂಗಿಲ್ಲ. ನಾನು ತಂಗಿ ಹಿಂಗೆ ಒಟ್ಟಿಗೆ ಒಂದು ಸಲನೂ ನಮ್ಮ ತವ್ರ ಮನೆಗೆ ಬಂದಿರಲಿಲ್ಲ ಒಂದ ಟೈಮಿಗೆನ. ಸೊ ಇದು ಫಸ್ಟ್ ಟೈಮ್ ಬಂದಿದ್ದು. ಒಂದು ಪ್ಲ್ಯಾನ್ ಮಾಡ್ಕೊಂಡು ಬಂದೀವಿ. ಏನಂತ ಅಂದ, ನಮ್ಮಪ್ಪ ನಮ್ಮ ಅವ್ವರ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಐತಿ. ಸೊ ಆ್ಯನಿವರ್ಸರಿ ಸೆಲೆಬ್ರೇಷನ್ಗೋಸ್ಕರ ಬಂದೀವಿ ನೋಡ್ರಿ. ನಮ್ಮ ಅಪ್ಪಗೂ ಗೊತ್ತಿಲ್ಲ ಇನ್ನೂ, ನಮ್ಮಪ್ಪ ಮದುವೆಗೆ ಹೋಗ್ಯಾರ ಅಂತ. ಸೊ ಅವರು ಬಂದ ಕೂಡಲೇ ನಮ್ಮಿಬ್ಬರನ್ನೂ ಒಟ್ಟಿಗೆ ಹಿಂಗೆ ನೋಡಿ ಯಾವ ಥರ ಖುಷಿ ಪಡ್ತಾರೇನೋ ನೋಡಬೇಕು ಅಂದ್ರೆ ಹೇಳಿಲ್ಲಲ್ಲ ನಾವು ಬರೋದು. ತಂಗಿ ಈಗ ಬಂದು ಹೋಗಿ ಒಂದು ನಾಲ್ಕು ದಿನ ಆಗಿತ್ತು. ಆ್ಯನಿವರ್ಸರಿ ಸೆಲೆಬ್ರೇಷನ್ಗೋಸ್ಕರ ಕರೆದೆ ಮತ್ತು ಬಾ ಅಂತೇಳಿ. ಸೊ ಹಾಗಾಗಿ ಇಬ್ಬರು ಒಟ್ಟಿಗೆ ಬಂದೀವಿ ನೋಡ್ರಿ. ನಮ್ಮ ಅವ್ವ ಅಂತೂ ಫುಲ್ ಅಂದ್ರೆ ಫುಲ್ ಖುಷಿ ಆದ್ಲು ನಾವು ಇಬ್ಬರು ಹಿಂಗೆ ಒಟ್ಟಿಗೆ ಬಂದಿದ್ದು ನೋಡಿ. ಸೊ ಇವತ್ತಂತೂ ನಮ್ಮ ತವ್ರ ಮನೆಯಲ್ಲಿ ಫುಲ್ ಸಂತೋಷದ ಸಂಭ್ರಮ ಅಂತನ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಇವಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ ಅಂತೇಳಿ ಕೇಳ್ಕೊಂತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ ಫ್ರೆಂಡ್ಸ್. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.